ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಎಲ್ಲರಿಗೂ. ಭಾನುವಾರದ ಶುಭ ಮುಂಜಾನೆ. ನಾನು ಇವಾಗ ಹಲಸೂರಿಂದ ಜಾಲಹಳ್ಳಿ ಕ್ರಾಸ್ಗೆ ಹೊರಡ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಸಿಗ್ನಲ್ ಅಲ್ಲಿ ನಿಂತಿದ್ದೀನಿ. ಈ ಸಿಗ್ನಲ್ ಬಂದ್ಬಿಟ್ಟು ಲೆಫ್ಟ್ ತೊಗೊಂಡ್ರೆ MG road, so right ತಗೊಂಡ್ರೆ ನಾವು ಶಿವಾಜಿನಗರಕ್ಕೆ ಹೋಗ್ತೀವಿ. ಓಕೆ, ಈ ರೋಡ್ ಬಂದ್ಬಿಟ್ಟು ಕಬ್ಬನ್ ರೋಡ್ ಅಂತಾರೆ. ಸ್ಟ್ರೈಟಾಗಿ ಹೋಗ್ತಾ ಇದ್ದರೆ ನಿಮಗೆ ಮುಂದೆ ನಮಗೆ ಈ ಸಿಗ್ನಲ್ ಕ್ರಾಸ್ ಆದಮೇಲೆ ಚಿನ್ನಸ್ವಾಮಿ ಸ್ಟೇಡಿಯಂ, ಕ್ರಿಕೆಟ್ ಸ್ಟೇಡಿಯಂ ಸಿಗುತ್ತೆ. ಲೆಫ್ಟ್ ಸೈಡಲ್ಲಿದೆ ನೋಡಿ. ಹಾಗೆ ಮುಂದೆ ಹೋಗ್ತಾ ಇದ್ದೀನಿ ನೋಡಿ, ಮುಂದೆ ಇದೆ ಚಿನ್ನಸ್ವಾಮಿ ಸ್ಟೇಡಿಯಂ, ಇದು ಲೆಫ್ಟ್ ಸೈಡಲ್ಲಿರೋದು. ಇವಾಗ ನಾನು ಹೋಗ್ತಾ ಇರೋದು ಕಬ್ಬನ್ ರೋಡ್ ಅಂತ ಹೇಳ್ತಾರೆ. ಇದು ಚಿನ್ನಸ್ವಾಮಿ ಸ್ಟೇಡಿಯಮ್ಮು. ಹಾಂ, ಸ್ಟೇಡಿಯಂ ಗೇಟ್ ನಂಬರ್ಸ್ ಎಲ್ಲ ಇರುತ್ತೆ, ಬಟ್ ನಾನು ಡ್ರೈವಿಂಗ್ ಮಾಡ್ತಾ ಇರೋದ್ರಿಂದ ಗೇಟ್ ನಂಬರು ಕಾಣಿಸಲ್ಲ. ಹಾಗೆ ಮುಂದೆ ಸ್ಟ್ರೈಟ್ ತುಂಬ ದೊಡ್ಡದಾಗಿದೆ. ಈ ಕಡೆಯಿಂದ ಮತ್ತೆ ನಾವು ಮುಂದೆ ಹೋಗಿ ಸಿಗ್ನಲ್ ಸಿಗುತ್ತೆ. ಅಲ್ಲಿ ಬಂದುಬಿಟ್ಟು ನಿಮಗೆ ಕಬ್ಬನ್ ಪಾರ್ಕ್ ಎಂಟ್ರಿ ಆಗುತ್ತೆ. ಕಬ್ಬನ್ ಪಾರ್ಕ್ ಎಂಟ್ರಿ ಇದೆ ನೋಡಿ. ಸಿಗ್ನಲ್ ಬಂತು, ಸಿಗ್ನಲ್ ಹತ್ರ ನಿಂತಿದ್ದೀನಿ ಇವಾಗ. ಸೊ ಸ್ಟ್ರೈಟ್ ಹೋದರೆ ನೋಡಿ, ಅಲ್ಲಿ ಒಂದು ಬಿಲ್ಡಿಂಗ್ ಕಾಣುತ್ತೆ, ಹಾಗೆ ಅಲ್ಲಿ ಗ್ರೀನ್ ಲೈಟ್ಸ್ ಕಾಣುತ್ತೆ ನೋಡಿ ಸಿಗ್ನಲ್ದು. ಅದು ಬಂದು Cubbon Park metro station, Cubbon Park metro station. ಪಕ್ಕದಲ್ಲೇ ಕಬ್ಬನ್ ಪಾರ್ಕ್ ಎಲ್ಲ ಇದೆ ದೊಡ್ಡದಾಗಿ. ಮತ್ತು ಕಬ್ಬನ್ ಪಾರ್ಕಲ್ಲೇ ಸರ್ ಎಂ ವಿಶ್ವೇಶ್ವರಯ್ಯ ಮ್ಯೂಸಿಯಂ ಇದೆ, ಅಲ್ಲಿನೂ ತುಂಬ ಚೆನ್ನಾಗಿದೆ. ನಾನು ಹೋಗಿದ್ದೀನಿ. ನೀವು ಬೆಂಗಳೂರಿಗೆ ಬಂದರೆ ಮ್ಯೂಸಿಯಮ್ಗೆ ಹೋಗಿ ಬನ್ನಿ. ನೋಡಿ, ನಗರ ಮೀಟರ್ ಟ್ಯಾಕ್ಸಿ ಅಂತ ಹೊಸದಾಗಿ ಇರೋದು ಇದು. ನಾನು ಇವತ್ತೇ ನೋಡ್ತಾ ಇರೋದು, ಟ್ರೈ ಮಾಡಿಲ್ಲ ಯಾವತ್ತು. ಸಿಗ್ನಲಲ್ಲಿ ಟ್ರಾಫಿಕ್ ಇದೆ, ಟ್ರಾಫಿಕ್ ಲೈಟ್ಸ್ ಇದೆ. ಮುಂದೆ ಹೋಗ್ತಾ ಇದ್ದೀವಿ. ಅದೇ ರೋಡು ಸ್ಟ್ರೈಟು. ಮತ್ತು ಸಿಗ್ನಲ್ಲು, ಸಿಗ್ನಲ್ಸ್ ಜಾಸ್ತಿ ಆ ರೋಡಲ್ಲಿ. ಟ್ರಾಫಿಕ್ ಕಡಿಮೆ ಇದೆ, ಪರವಾಗಿಲ್ಲ ನಾನು ಬರೋ ಟೈಮಲ್ಲಿ. ಇಲ್ಲಿ ಒಂದು ಸಿಗ್ನಲ್ ಇದೆ, ಸಿಗ್ನಲ್ ಲೈಟ್ ಇದೆ, ಹಂಗೆ ಕ್ರಾಸ್ ಆದೆ ನಾನು ಇವಾಗ. ಅದು ಉದ್ದ ಫುಲ್ಲು ಕಬ್ಬನ್ ರೋಡ್ ಇದೆ ಎಲ್ಲ.
ಇಲ್ಲಿ ನಿಮಗೆ ಲೆಫ್ಟಲ್ಲಿ ಹೋಗ್ತಾ ಇದ್ದೀನಲ್ಲ, ಅದು ಪೆರೇಡ್ ಗ್ರೌಂಡು. ಪೆರೇಡ್ ಗ್ರೌಂಡು ಗೊತ್ತಲ್ವಾ ನಿಮಗೆ? ಬೆಂಗಳೂರು ಪೆರೇಡ್ ಗ್ರೌಂಡು. ಪೆರೇಡ್ ಗ್ರೌಂಡು ಜನವರಿ 26ಕ್ಕೆ ಮತ್ತು ಆಗಸ್ಟ್ 15ಕ್ಕೆ ಅಲ್ಲೆಲ್ಲ ಪೆರೇಡ್ ನಡೀತಾ ಇರುತ್ತೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬಂದು ನೆರವೇರಿಸ್ತಾರೆ ಅಲ್ಲಿ ಪೆರೇಡ್ ಗ್ರೌಂಡಲ್ಲಿ ಧ್ವಜಾರೋಹಣ ಮಾಡ್ತಾರೆ. ಸೊ ಅದು ಪೆರೇಡ್ ಗ್ರೌಂಡು. ಹಾಗೆ ಮತ್ತೆ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳನ್ನು ಮುಖ್ಯಮಂತ್ರಿಗೆ ಸಾಥ್ ಕೊಟ್ಟು ಧ್ವಜಾರೋಹಣ ಮಾಡುತ್ತಾರೆ. ಹಾಗೆ ಸ್ಟ್ರೈಟ್ ಹೋದರೆ ನಿಮಗೆ ರಾಜಭವನ ಅಂತ ಸಿಗುತ್ತೆ. ಮತ್ತು ಇದೇ ರೋಡಲ್ಲಿ ಸ್ಟ್ರೈಟ್ ಹೋದರೆ ರಾಜಭವನ ಅದೆಲ್ಲ ಸಿಗುತ್ತೆ. ವಿಧಾನಸೌಧ, ಹೈಕೋರ್ಟು ಅದೆಲ್ಲ ಸಿಗುತ್ತೆ. ಇದು ಬಂದು ಆ್ಯಕ್ಚುಲಿ ಆ್ಯಡ್ ಆಗಿದೆ, ಬಟ್ ವಿಡಿಯೋ. ಇದು ಬಂದುಬಿಟ್ಟು ನಿಮಗೆ ಸಿಗ್ನಲ್ ಹತ್ರ ಇದ್ದೀನಿ ಇವಾಗ. ಕಬ್ಬನ್ ಪಾರ್ಕ್ ಸಿಗ್ನಲ್ ಹೇಳಿದ್ನಲ್ವಾ, ಮೆಟ್ರೋ ಸ್ಟೇಷನ್ ಹತ್ರ. ಲೆಫ್ಟ್ ಸೈಡಲ್ಲಿ ನಿಮಗೆ ರೈಟ್ ಸೈಡಲ್ಲಿ ತೋರಿಸಿದೆ ಗೊತ್ತಾ, ಹಿಂದೂಸ್ತಾನ್ ಏರೋನಾಟಿಕ್ ಲಿಮಿಟೆಡ್, ಅದು ಲಿಮಿಟೆಡ್ ಕಂಪ್ನಿ ಏರೋನಾಟಿಕ್. ಸಿಗ್ನಲಲ್ಲಿ ಇದ್ದೀನಿ ನೋಡಿ, ಜಾಸ್ತಿ ಟ್ರಾಫಿಕ್ ಇದೆ ಅಲ್ಲಿ. ಸಿಗ್ನಲ್ಲು ಲೈಟ್ಸ್ ಅಲ್ಲಿದೆ. ಇವಾಗ ನಾನು ಹೋಗ್ತಾ ಇದ್ದೀನಿ. ನಾನು ಇವಾಗ ನಮ್ಮ ಮನೆಗೆ ಬಂದೆ. ನಮ್ಮ ಮನೆಯಿಂದ ನಾನು ಮಸಾಲೆ ದೋಸೆ ತರೋಣ ಅಂತ ಹೋಗ್ತಾ ಇದ್ದೀನಿ. ಇಲ್ಲಿ ನಮ್ಮ ಮನೆ ಹತ್ರ ನಿಯರು ದಾವಣಗೆರೆ ಬೆಣ್ಣೆ ಮಸಾಲ ದೋಸೆ ಅಂತ ಇದೆ. ಹೆಸರುಘಟ್ಟ ಮೇನ್ ರೋಡು, MEA layout arch ಹತ್ರ ಬರುತ್ತೆ. ತುಂಬ ಚೆನ್ನಾಗಿ ಬೆಣ್ಣೆ ಮಸಾಲ ದೋಸೆ ಮತ್ತು ಸೆಟ್ ದೋಸೆ, ಖಾಲಿ ದೋಸೆ, ದೋಸೆ ಐಟಮ್ ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು ಇಡ್ಲಿನೂ ಇರುತ್ತೆ, ತಟ್ಟೆ ಇಡ್ಲಿ ಸಾಫ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಮ್ಗೆ ಯಾವಾಗಾದರೂ ತಿನ್ಬೇಕನ್ನಿಸಿದರೆ ನಾನು ಆ್ಯಕ್ಚುಲಿ ಇಲ್ಲೇ ಬಂದೇ ತಿಂದ್ಬಿಟ್ಟು ಹೋಗೋದು. ಮನೇಲಿ ಬಂದರೆ ಎಲ್ಲರೂ ಬರ್ತೀವಿ, ಇಲ್ಲ ಪಾರ್ಸಲ್ ತೊಗೊಂಡು ಹೋಗ್ತೀವಿ. ಇವತ್ತು ನಾನು ನನ್ನ ದೊಡ್ಡ ಮಗಳು ಬಂದು ಪಾರ್ಸಲ್ ತೊಗೊಂಡು ಹೋಗ್ತಾ ಇದ್ದೀವಿ. ನಾನು ಇಲ್ಲೇ ತಿನ್ಕೊತಾ ಇದ್ದೀನಿ, ತಿನ್ನೋಣ ಅಂತ. ಮತ್ತು ನನ್ನ ಮಗಳೂ ಇಲ್ಲೇ ತಿಂತಾಳೆ. ನಮ್ಮ ಮನೆಯವರಿಗೆ, ಇನ್ನೊಬ್ಬ ಮಗಳಿಗೆ ಪಾರ್ಸಲ್ ತಗೊಂಡು ಹೋಗ್ತೀವಿ. ವೇಟ್ ಮಾಡ್ತಾ ಇರಿ, ಹಾಗೆ ಹೋಗ್ತಾ ಇದ್ದೀವಿ. ದಾವಣಗೆರೆ ಬೆಣ್ಣೆ ಮಸಾಲ ದೋಸೆ ಹತ್ರ ನಿಮಗೆ ತೋರಿಸ್ತೀನಿ ಈ ಹೋಟೆಲ್ಲು ನೋಡಿ. ತುಂಬ ಚೆನ್ನಾಗಿದೆ, ದೊಡ್ಡದಾಗಿದೆ, ಅದರ ತುಂಬ ರಶ್ ಇರುತ್ತೆ. ಹಾಗೆಯೇ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಹಾಗೆ ಹೋಗ್ತಾ ಇದ್ದೀವಿ. ಇನ್ನೂ ಸ್ವಲ್ಪ ಮುಂದೆ ಇದೆ. ಚೆನ್ನಾಗಿದೆ ಪ್ಲೇಸು. ಅಲ್ಲಿ BBMP office ಕೂಡ ಇದೆ ಅದೇ ರೋಡಲ್ಲಿ. ನೀವು ಯಾರಾದರೂ ಈ ಕಡೆ ಈ ಸೈಡ್ ಬಂದರೆ, ಈ ಬಗಲಗುಂಟೆ ಕಡೆ ಬಂದರೆ ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಬೆಣ್ಣೆ ಮಸಾಲ ದೋಸೆ ಹಾಗೂ ಎಲ್ಲ ಸಿಗುತ್ತೆ. ಸೆಟ್ ದೋಸೆ ಎಲ್ಲ ಸಿಗುತ್ತೆ. ಖಾಲಿ ದೋಸೆ, ಆನಿಯನ್ ದೋಸೆ ಸೂಪರಾಗಿರುತ್ತೆ. ಚಟ್ನಿ ಕೂಡ ಕಾಂಬಿನೇಷನ್ ಸೂಪರಾಗಿ ಮಾಡಿರ್ತಾರೆ ಚಟ್ನಿ. ಇನ್ನೂ ಒಂದು ನಿಮಿಷ, ಅಲ್ಲೇ ಹೋಟೆಲ್ ಹತ್ರ ಹೋಗ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇದೇ ದಾವಣಗೆರೆ ಬೆಣ್ಣೆ ಮಸಾಲ ದೋಸೆ ಇದು. ಜನ ಇದ್ದಾರೆ ಒಳಗಡೆನೂ. ಹಾಗೆ ಕ್ಯೂ ಸಿಸ್ಟಮ್ ಇರುತ್ತೆ, ಕೂಪನ್ ಸಿಸ್ಟಮ್. ಕೂಪನ್ ತಗೊಂಡು ಹೊರಗಡೆ ನಿಂತಿರ್ತಾರೆ, ಒಳಗಡೆ ಎಲ್ಲ ಕುಂತಿದ್ದಾರೆ. ಸೊ ತುಂಬ ಲಾಂಗ್ ವಿಡಿಯೋ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಒಳಗಡೆ ದೋಸೆ ಮಾಡೋದು ತೋರಿಸ್ತಾ ಇಲ್ಲ ನಿಮಗೆ. ನೆಕ್ಸ್ಟ್ ವಿಡಿಯೋ ಬಿಡ್ತೀನಿ, ಕಂಟಿನ್ಯೂ ಲೈವ್ ಇರುತ್ತೆ. ಸೊ ಜಾಸ್ತಿ ವಿಡಿಯೋಸ್ ಆದರೆ ಕಷ್ಟ. ಸೊ ಹಂಗಾಗಿಬಿಟ್ಟು ನಾನು ಕಡಿಮೆನೇ ಮಾಡ್ತಾ ಇದ್ದೀನಿ, ಇಷ್ಟೇ ತೋರಿಸ್ತಾ ಇದ್ದೀನಿ. ಬೆಣ್ಣೆ ಮಸಾಲ, ದಾವಣಗೆರೆ ಬೆಣ್ಣೆ ಮಸಾಲ ಹೋಟೆಲ್ ಅಂತ ಇದೆ. ಬನ್ನಿ, ತುಂಬ ಚೆನ್ನಾಗಿ ಮಾಡ್ತಾರೆ. ಚಟ್ನಿ ದೋಸೆ ಸೂಪರಾಗಿರುತ್ತೆ. ನಾವು ಯಾವಾಗೂ ತಿನ್ಬೇಕು ಅನಿಸಿದ್ರೆ ಇಲ್ಲೇ ಬಂದು ತಿನ್ನೋದೆ. Thank you so much, bye bye ಎಲ್ಲರಿಗೂ. ನನ್ನ ವಿಡಿಯೋ ಪೂರ್ತಿ ನೋಡಿ, ಸಹಕರಿಸಿ, ಯಾರು ಸ್ಕಿಪ್ ಮಾಡಬೇಡಿ. ಫುಲ್ ವಿಡಿಯೋ ನೋಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.